ನಮಸ್ತೆ ಧಾರವಾಡ. ಇಲ್ಲಿ ನಮ್ಮ ಅಕ್ಕ ಇದ್ದಾಳೆ. ನಾವೆಲ್ಲರೂ ಸ್ವರ್ಗ ನೋಡಕ್ ಹೊಂಟಿವಿ. ಇಲ್ಲಿ ಎರಡು ಬ್ಯಾಗ್ ಇದಾವ್ರಿ, ಅದಕ್ಕೆ ಪೂಜೆ ಮಾಡ್ತಾ ಇದ್ದಾರೆ. ಅದ್ರೊಳಗ ಒಂದ್ ನಮ್ಮ ಮಾಮಂದ, ಅದ್ರೊಳಗ ನಮ್ಮ ಅಕ್ಕಂದ್ರಿ. ಈಗ ಕುಂಕುಮ ಹಚ್ಚೋ ಕಾರ್ಯಕ್ರಮ. ಇದಾದ ನಂತರ ಊದಿನ ಕಡ್ಡಿ ಮತ್ತೆ ಗಂಟೆಯನ್ನು ಬೆಳಗುವ ಕಾರ್ಯಕ್ರಮ ಶುರು. ನಮ್ಮ ನಡೆ ಹುಬ್ಬಳ್ಳಿ ಕಡೆ. ಧಾರವಾಡನಾಗ ಟಿಕೆಟ್ ತಗೊಂಡ್ವಿ, ಸೀದಾ ಚಿಗರಿ ಬಸ್ ಹತ್ತಿದ್ವಿ, ಸೀದಾ ಹುಬ್ಳಿ ಬಂದ್ವಿ. ಹುಬ್ಳಿ ಸ್ಟೇಷನ್ಗೆ ಬಂದ್ವಿ. ಅಲ್ಲಿ ಅಶ್ವಿನಿ ಅಕ್ಕ ಸಿಕ್ಲು, ಅದ್ರ ಜೊತೆಗೆ ಅವ್ರ ಅಕ್ಕನೂ ಸಿಕ್ಲು. ಇವರೇ ನೋಡ್ರಿ ನಮ್ಮೆಲ್ಲರ ಬಿಗ್ ಬಾಸ್ ರಾಜೇಶ್ವರಿ ವೆಂಕಟೇಶ್ ಧನ್ವಾಡ್. ಎರಡೇ ಕೇಳಿದ ಜ್ಯೂಸ್ ಕುಡಿದು ಬಂದಾರ, ಅವ್ರ ಹೊಟ್ಟೆ ಹುಳ ಆಗ್ಲಿ. ಈಗ ನೋಡ್ರಿ ನಮ್ಮ ಫ್ಯಾಮಿಲಿ ಊರಿಗೊಂದ್ ಹತ್ತಿದ, ಉಡಾಲಿಗೊಂದ್ ಹತ್ತೈತ್ರಿ. ಎಲ್ಲಾರು ಟ್ರೈನಿಗೆ ಹುಡುಕಿದ್ರ, ನಾವು ಮತ್ತೆ ಸರಿ ನಾವು ಸ್ಟೇಷನ್ದಾಗ ಕುಂತು ಊಟ ಮಾಡಕ್ ಕುಂತೀವಿ. ಊಟ ಆದ್ಮೇಲೆ ಎಲಿ ಅಡಿಕೆ ಸಂಬಂಧ ಜಗಳ. ನಾನೇ ನೋಡ್ರಿ ಅದು ಹೀರೋ. ಇವರೇ ನೋಡ್ರಿ ನಮ್ಮ ದೊಡ್ಡ ಅಮ್ಮಮ್ಮ ಶಾಂತಾಬಾಯಿ. ಟ್ರೈನ್ ಕುಂತೀವಿ. ನಮ್ಮ ಪಯಣ ಸ್ವರ್ಗದ ಕಡೆ. ಧನ್ಯವಾದಗಳು.